ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ಇವತ್ತು ಇದೇನು ಬೆಳಗ್ಗೆ ಬೆಳಗ್ಗೆ ರೆಡಿಯಾಗಿದ್ದೀನಿ ಅಂತ ಅನ್ಕೋಬೋದು ನೀವು. ಹೌದು, ಇವತ್ತು ಪ್ರತಿಯೊಬ್ಬರ ಜೀವನದಲ್ಲೂ ಒಂದು ಅತ್ಯಂತ ಖುಷಿಯ ದಿನ ಅಥವಾ ಕ್ಷಣ ಅಂತ ಹೇಳ್ಬೋದು. ನಮ್ಮ ಜೀವನದಲ್ಲೂ ಹಾಗೇನೆ ತುಂಬ ಒಳ್ಳೆಯ ಒಂದು ಕ್ಷಣ ಇದು. ಆದರೆ ಅತಿ ಖುಷಿ ಅಂತ ಖಂಡಿತ ಹೇಳೋಕ್ಕಾಗಲ್ಲ. ಯಾಕಂದರೆ ನಾವು ನಮ್ಮ ಮಗನ ಜೀವನದ ಒಂದು ಮುಂದಿನ ಸುಭದ್ರತೆಗೋಸ್ಕರ ಯಾವುದೋ ಒಂದು ಕೆಲಸಕ್ಕೆ ಕೈ ಹಾಕಿದ್ದೀವಿ. ಅದೇನು ಅಂತ ನಿಮಗೆ ಹೇಳ್ತಾ ಇದ್ದೀನಿ. ಇವತ್ತು ನಾವು ಒಂದು ಭೂಮಿ ಪೂಜೆ, ಅಂದರೆ ಗುದ್ಲಿ ಪೂಜೆ, ಮನೆಯನ್ನು ಕಟ್ಟೋ ಒಂದು ಭೂಮಿ ಪೂಜೆ ಮಾಡೋಕ್ಕೆ ರೆಡಿಯಾಗಿದ್ದೀವಿ. ಅದು ನಮ್ಮ ಕರ್ನಾಟಕದಲ್ಲಲ್ಲ, ತಮಿಳ್ನಾಡಲ್ಲಿ. ಇದೇನಪ್ಪ ಕರ್ನಾಟಕ ಬಿಟ್ಟು ಬೇರೆ ರಾಜ್ಯಕ್ಕೆ ಹೋಗ್ತಾ ಇದ್ದೀವಿ ಅಂತ ನೀವು ಅನ್ಕೋಬೋದು. ಹೌದು, ಬೇರೆ ಯಾವುದೋ ಒಂದು ಸರಿಯಾದ ಸಂದರ್ಭ ಅಥವಾ ಸರಿಯಾದ ಅವಕಾಶ ಒದಗಿ ಬಂದಿರಲಿಲ್ಲ. ನಿಮಗೆ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ನಾವು ಅವನನ್ನು ಹೈದರಾಬಾದಲ್ಲಿ ಬಿಟ್ಟಾಗ ಅವರದ್ದೊಂದು ಕರ್ನಾಟಕದಲ್ಲಿ ಒಂದು ರೆಸಿಡೆನ್ಷಿಯಲ್ ಅಂದರೆ ಜೀವನ ಪರ್ಯಂತ ಇರುವಂತಹ ವಸತಿ ಗೃಹ ಬರುತ್ತೆ ಅಂತ ಹೇಳಿ ಅದಕ್ಕೆ ನಾವು ಬುಕ್ ಮಾಡಿದ್ದೀವಿ ಅಂತಲೂ ಹೇಳಿದ್ದೆ. ಆದರೆ ಅದು ದುಡ್ಡು ಕೊಟ್ಟು ಒಂದೂವರೆ ವರ್ಷ ಆದರೂ ಯಾವ ರೀತಿಯ ಒಂದು ಮುಂದುವರಿಕೆ ಆಗಲಿ ಅಥವಾ ಅದರಲ್ಲಿ ಏನಾದರೂ ಒಂಚೂರು ಇಂಪ್ರೂವ್ಮೆಂಟ್ ಅಥವಾ ಯಾವುದೋ ಒಂದು ಕನ್ಸ್ಟ್ರಕ್ಷನ್ ಅಥವಾ ಅವರ ಕಾಮಗಾರಿ ಶುರುವಾಗಿದೆ ಅನ್ನೋದು ಇಲ್ಲವೇ ಇಲ್ಲ. ಹಾಗಾಗಿ ನಾವು ಅವರನ್ನು ವಿಚಾರಿಸಿದಾಗ ಅದು ಸದ್ಯಕ್ಕೆ ಬರಲ್ಲ ಅಂತ ಹೇಳಿದ್ರು. ಆಗ ನಮಗೆ ಮುಂದೆ ಒಂದು ಅವನಿಗೋಸ್ಕರ ಒಂದು ಮಾಡಲೇಬೇಕು ಅನ್ನೋ ಒಂದು ದೃಢ ನಿರ್ಧಾರದಿಂದ ನಾವು ಬೇರೆ ನೋಡ್ತಾ ಇದನ್ನು ನೋಡಿದ್ವಿ ನಾವು ಮೊದಲೇ. ಅದನ್ನು ಆ ಟೈಮಲ್ಲಿ ಅದು ಸ್ವಲ್ಪ ದುಬಾರಿ ಅಂತ ನಾವು ಅದನ್ನು ಬೇಡ ಅನ್ನೋ ನಿರ್ಧಾರಕ್ಕೆ ಬಂದಿದ್ವಿ. ಈಗ ಬೇರೆ ಆಪ್ಷನ್ ಇಲ್ಲದೇ ಇರೋ ಕಾರಣ ನಾವು ಅದಕ್ಕೆ ಬುಕ್ ಮಾಡಿದ್ದೀವಿ. ನಿಮಗೆ ಏನು ಎತ್ತ ಅನ್ನೋದನ್ನು ಮುಂದೆ ಹೇಳ್ತೀನಿ. ಇವತ್ತು ಅಲ್ಲಿ ನಮ್ಮ ಒಂದು ಮನೆಯ ಭೂಮಿ ಪೂಜೆ, ಹಾಗಾಗಿ ಅದನ್ನು ನಿಮಗೊಂದು ಹೇಳೋಣ, ತೋರಿಸೋಣ ಅನ್ನೋ ಒಂದು ದೃಷ್ಟಿಯಿಂದ ಈ ವಿಡಿಯೋ ಮಾಡಿ ನಾವೀಗ ಹೊರಡ್ತಾ ಇದ್ದೀವಿ ತಮಿಳ್ನಾಡಿಗೆ. ತಮಿಳ್ನಾಡು ಅಂದರೆ ತುಂಬ ದೂರ ಇಲ್ಲ, ಹೊಸೂರಿನ ಹೊಸೂರು ಹತ್ರ ಬರುತ್ತೆ. ಬೆಂಗಳೂರಿಂದ ಸ್ವಲ್ಪ ಹೊರಗಡೆ, ಸ್ವಲ್ಪ ದೂರ. ಆದರೆ ಬೇರೆ ಆಪ್ಷನ್ ಇಲ್ಲದೇ ಇರೋ ಕಾರಣ, ಬೇರೆ ಯಾವ ನಮಗೆ ದಾರಿನೂ ಇಲ್ಲದೇ ಇರೋ ಕಾರಣ ನಾವು ಅದಕ್ಕೆ ಬುಕ್ ಮಾಡಿ ಕಷ್ಟನೋ ಸುಖನೋ ಅವನ ಜೀವನಕ್ಕೆ ಒಂದು ಭದ್ರ ಬುನಾದಿ ಹಾಕಿ ಅವನ ಮುಂದಿನ ಜೀವನ ಒಂದು ಅವನಿಗೆ ಯಾವುದೇ ತೊಂದರೆ ಇಲ್ಲದೆ ನಡಿಬೇಕನ್ನೋದೇ ನಮ್ಮ ಗುರಿ. ನಾವು ಕಷ್ಟಪಟ್ಟರೂ ಪರವಾಗಿಲ್ಲ, ಖಂಡಿತ ಕಷ್ಟಪಡಲೇಬೇಕಾದಂಥ ಅನಿವಾರ್ಯ ಇದೆ. ಯಾಕಂದರೆ ಸ್ವಲ್ಪ ದುಬಾರಿಯಾದ ಒಂದು ಅದು ಪ್ರಾಜೆಕ್ಟ್, ಹಾಗಾಗಿ ಸ್ವಲ್ಪ ಕಷ್ಟಪಡಬೇಕಾಗತ್ತೆ. ನಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಬದಿಗಿಟ್ಟು ಅವನ ಜೀವನ ಒಂದು ಚ ಚೆನ್ನಾಗಿ ಮುಂದೆ ಒಂದು ಭದ್ರವಾಗಿ ಸುರಕ್ಷಿತವಾಗಿ ಇರಲಿ ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಾ ಇದ್ದೀವಿ. ಬನ್ನಿ, ಮುಂದೆ ನಿಮಗೆಲ್ಲ ವಿವರಗಳನ್ನು ಕೊಡ್ತೀನಿ. ಈಗ ಹೋಗೋಣ ನಾವು ತಮಿಳ್ನಾಡಿಗೆ, ಬನ್ನಿ.
ವಿಘ್ನರಾಜೋ ಗಣಾಧಿಪ ಧೂಮ್ರಕೇತುರ್ಗಣಾಧ್ಯಕ್ಷೋ ಭಾರತೇಂದ್ರೋ ಪೂಜಾರಂಭೆ ವಿವಾಹೇ ಚ ಪ್ರವೇಶೇ ನಿರ್ಗಮೇ ತಥಾ ಸಂಗ್ರಾಮೇ ಸರ್ವಕಾರ್ಯೇಷು ವಿಘ್ನಸ್ತಸ್ಯ ನ ಜಾಯತೆ. ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಲಕ್ಷ್ಮೀನಾರಾಯಣಾಭ್ಯಾಂ ನಮಃ, ಉಮಾಮಹೇಶ್ವರಾಭ್ಯಾಂ ನಮಃ, ಆಚಾರ್ಯಭ್ಯೋ ನಮಃ, ಇಷ್ಟದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ, ಗ್ರಾಮಾಧಿದೇವತಾಭ್ಯೋ ನಮಃ, ಸರ್ವೇಭ್ಯೋ ದೇವೇಭ್ಯೋ ನಮಃ, ಸರ್ವಾಭ್ಯೋ ನಮಃ, ಸರ್ವೇ ಪ್ರತಿಷ್ಠಾಯಾಂ ಪುಣ್ಯಾಯಾಂ ಪುಣ್ಯಕಾಲೇ ಮಹಾಪುಣ್ಯಶುಭ ತಿಥೌ ಮಮ ಸಕುಟುಂಬಸ್ಯ ಸಪರಿವಾರಸ್ಯ ಕ್ಷೇಮಸ್ಥೈರ್ಯ ವಿಜಯ ಜಯ ಆಯುರಾರೋಗ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಫಲಸಿದ್ಧ್ಯರ್ಥಂ ಶ್ರೀ ಪರಮೇಶ್ವರಾಜ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಯಜಮಾನಸ್ಯ ಅಥ ಗೋತ್ರ ಗೌತಮ ಗೌತಮ ಗೋತ್ರ ಕ್ಷತ್ರೆ ಶತಭಿಷ ನಕ್ಷತ್ರೆ ಕುಂಭರಾಶೋ ಜಾತಸ್ಯ ಸುರೇಶ ಶರ್ಮಣಃ ದೇಶಕಾಲಸ್ಥಾನಫಲಾಪ್ತ್ಯರ್ಥಮಿದಾನೀಂ ನಕ್ಷತ್ರದಶಾಮಾರ್ಗೆ ಪ್ರಾಪ್ತದಶಾಯಾಂ ಪ್ರಾಪ್ತಭುಕ್ತೌ ಜನಿತ ಜನಿಷ್ಮಾನ ಪರಿಹಾರದ್ವಾರಾ ದೀರ್ಘಾಯುಷ್ಯಾಭಿವೃದ್ಧ್ಯರ್ಥಂ ಕುಮಾರಸ್ಯ ಜನ್ಮ ನಕ್ಷತ್ರೆ ಜ್ಯೇಷ್ಠ ನಕ್ಷತ್ರೆ ವೃಶ್ಚಿಕರಾಶೋ ಜಾತಸ್ಯ ಸುಶಾಂತ ಶರ್ಮಣಃ ತೇಷಾಂ ಗ್ರಾಮೇಶು ಏಕಾಂಶ ಸ್ಥಾನಫಲಾಪ್ತ್ಯರ್ಥಂ ಇದಾನೀಂ ನಕ್ಷತ್ರದಶಾಮಾರ್ಗೆ ಪ್ರಾಪ್ತದಶಾಯಾಂ ಪ್ರಾಪ್ತಭುಕ್ತೌ ಜನಿತ ಜನಿಷ್ಯಮಾನ ಪರಿಹಾರದ್ವಾರಾ ದೀರ್ಘಾಯುಷ್ಯಾಭಿವೃದ್ಧ್ಯರ್ಥಂ ಇಷ್ಟಕಾಮ್ಯಾರ್ಥ ಸಿದ್ಧ್ಯರ್ಥಂ ಯಜಮಾನಸ್ಯ ಮಮ ಕುಟುಂಬಸ್ಯರ್ಥಂ ನೂತನ ಗ್ರಹ ನಿರ್ಮಾಣಾಂಗತಯಾ ವಿಹಿತಂ ಆಯುಧ ಮಹಾಲಕ್ಷ್ಮಿ ಪ್ರೀತ್ಯರ್ಥಂ ಶಿಲಾಮೂರ್ತಿ ಪ್ರೀತ್ಯರ್ಥಂ ಶ್ರೀ ಭೂದೇವಿ ಪ್ರೀತ್ಯರ್ಥಂ ಆಯುಧ ಪೂಜಾ ಪರತ್ರ ಭೂಪೂಜಾಖ್ಯಂ ನಿರ್ವಿಘ್ನೇನ ಪರಿಸಮಾಪ್ತ್ಯರ್ಥಂ ಗುರು ಗಣಪತಿ ಪೂಜಾ ಪ್ರಾರ್ಥನೆ ಕರಿಷ್ಯಾಮಿ. ಪೂಜಯಾಮಿ. ಆವಾಹಿತ ಆವಾಹಿತ ಶ್ರೀಮನ್ ಮಹಾಗಣಪತಿಯ ಮಹಾನ್ ಶ್ರೀ ಶಿವಸುತಾಯ ಶ್ರೀ ಸಮರ್ಪಯಾಮಿ. ವರ್ಚತ ಪ್ರಾರ್ಥತ ಪ್ರೇಮಿಧಾ ಸ್ವಚ್ಛತ ಅತ್ಯಂತ ಪುತ್ರಕಾವತ ರಕ್ಷಣಾಯ ನಮಃ. ಗಜಕನಿಕಾಯ ಮಹಾಲಂಬೋದರಾಯ ಜ್ಯೋತಿಪತ್ಮಃ ಆಗ್ರೇಯ ಸರ್ವದೇವಾನಾಂ ಭೋಗವರ್ಚತ ಹತ್ತಿ ಕೂಡಿ ಅತ್ತ ಪ್ರೇಮಿಧಾ ಸ್ವಚ್ಛತ ಅತ್ಯಂತ ಕಾಳಿ ಅತ್ಯಂತ ಪುತ್ರ ಕಸ್ಮಾತ್ ಕಾರುಣ್ಯ ಭೈರುದೋ ಮಾರ್ಗ ಸಮೇತ ಸೌಭಾಗ್ಯಮಸ್ತು ಯಥಾಯಥಾಸ್ತಂ ವಿಪರೇತನ ದೀರ್ಘಾಯುಷ್ಮಾನ್ ಬಾಧಿ ಸುಮಂಗಲಿ ಭವ. ಓಂ ಇದಕ್ಕೆ ರಕ್ಷಿತ ಹಾಕಿ ಕಲಶಸ್ಯ ಮುಖೇ ವಿಷ್ಣು ಕಂಠೇ ರುದ್ರ ಸಮಾಶ್ರಿತ ನರ್ಮದಯ ಸಿಂಧು ಕಾವೇರಿ ಜಲಯಸ್ಮಿನ್ ಕಲಶಸ್ಮಿನ್ ಸನ್ನಿಧಿಂ ಕರೋ ಕಲಶ ದೇವತಾಭ್ಯೋ ನಮಃ. ಜಲಗಂಧಾದ್ಯುಪಚಾರ ಪೂಜಾಂ ಪೂಜೆ ಮಾಡ್ತೀವಿ. ಹರಿ ಮಾಡಿ. ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಾಂಗತೋ ವಾ ಯಸ್ಮರೇತ್ ಪುಂಡರೀಕಾಕ್ಷಂ ಸಮಾಖ್ಯಾಭ್ಯಂತರ ಶುಚಿಃ ಸ್ಥಳಾದೀನಿ ಪ್ರೋಕ್ಷ್ಯ ಆತ್ಮಾನಂ ಪ್ರೋಕ್ಷ್ಯ. ನೀವು ಮಕ್ಕಳೇ ಆತ್ಮಾನಂ ಪ್ರೋಕ್ಷ್ಯ ಅಪರಿವಾರ ದೇವತಾಭ್ಯೋ ನಮಃ. ಓಂ ಓಂ ಗುರುಭ್ಯೋ ಮೇಡ ಅಕ್ಷತೆಗಳು ಇದ್ರ ಮೇಲೆ ಇದ್ರ ಮೇಲೆ ನಾ ನಾನಾಗಾಚಮನಂ ಸಮರ್ಪಯಾಮಿ. ಓಂ ಯುವವಸ್ತ್ರಾಣಿ ವಸಾವಸಾಥಯೋರಚ್ಛಿದ್ರಾಂತವೋ ಸರ್ಗಾಃ ಅವಾತೀರ್ಥಮೃತಾನುಷಾರ್ಥೇನ ಸರ್ವ ಸೌಭಾಗ್ಯಮ ಪಾಣಿನಂ ಬಾಲಭೂಷಕಮ ಹರಿದ್ರಾಂತೆ ಪ್ರದಾಸ್ಯಾಮಿ. ಗ್ರಹಾಣ ಪರಮೇಶ್ವರಿ ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಕುಂಕುಮಚೂರ್ಣಂ ಸಮರ್ಪಯಾಮಿ. ಆ ಜಾಗಕ್ಕೆ ಹಾಕಿ ಕುಂಕುಮಚೂರ್ಣಂ ಸಮರ್ಪಯಾಮಿ. ಮಲ್ಲಿಕಾದಿ ಸುಗಂಧೀನಿ ಮಾಲತ್ಯಾದೀನಿ ಮೈ ಪ್ರಭೋ ಮಯಾ ದತ್ತಾನಿ ಪೂಜಾರ್ಥಂತಿಕಾ ಪತ್ರ ಚಂಪಕಪಾಟವಾಭ್ಯೈ ಪುನ್ನಾಗ ಜಾಜಿ ಕರವೀರ ಹಾಕ್ಯನು ಪುನ್ನಾಗ ಜಾಜಿ ಕರವೀರ ರಸಾಲ ಪುಷ್ಪೈಃ ಸ್ವಾಮಿ ಪೂಜಾಂಗಿ ಸ್ಮರಣೆ ಪ್ರಸಿ ಪೂಜಾ ಸಂಪೂರ್ಣಾರ್ಥೆ ಸಂರಕ್ಷಣಾಂ ಸಮರ್ಪಯಾಮಿ.
ಏನು?
ಮಂಗಲ ನೀರಾಜನಂ ಕರಿಷ್ಯೇ. ನೆನೆಸಿದ್ರ ಬಚ್ಚಗಳಿಗೆ ಇಲ್ಲಿ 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 ಅಲ್ಲಿ ಮೂರು ಕಡೆ. ಓಂ ಹಿರಣ್ಯ ಪಾತ್ರಮಥೋ ಪೂರ್ಣಂ ದಧಾತಿ ಅಥವ್ಯೋ ಸಾನೀತಿ ಏಕಥಾ ಬ್ರಹ್ಮಣೋಪಹರತಿ ಏಕ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಮಂಗಲ ನೀರಾಜನಂ ದರ್ಶಯಾಮಿ. ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ಕಣಿವತ್ಕೊಳ್ಳಿ. ಹಾಂ, ಹೋಗುತ್ತಾರೆ ಗೊತ್ತಿಲ್ಲ ಅರ್ಪಣೆ. ರಕ್ಷಾಂಧಾರಯಾಮಿ. ಓ ಪುಷ್ಪ. ಓಂ ಗೌರಿ ಪಿಮಾಯಿ ಸಲಿಲಾನಿ ತಕ್ಷತೆ ಕಪದೇ ದಿಪತಿ ಸಾವ್ಯಾಮನ್ನ ರಾಜಾಧಿರಾಯ ಸಾಯುಧಾಯಿ ಸವಾಹನಾಯ ಸಪರಿವಾರಾಯ ಸರ್ವಾಲಂಕಾರ ಭೂಷಿತಾಯ ಶ್ರೀ ಆವಾಹಿತ ಮಹಾಲಕ್ಷ್ಮೀ ನಮಃ. ತತ್ತದ್ದೇವತಾಭ್ಯೋ ನಮಃ. ಹಾಕಿ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಎಲ್ಲ ಹಾಕಿ. ಯಾನಿಕಾನ್ ಪ್ರದಕ್ಷಿಣ ನಮಸ್ಕಾರ ಮಾಡಿ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ್ಗತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣ ಪದೇ ಪದೇ. ಪಾಪೋಹಂ ಪಾಪಕರ್ಮಹಂ ಪಾಪಾತ್ಮಾ ಪಾಪ ಸಂಭವ ತ್ರಾಹಿ ಮಾಂ ಕೃಪಯಾ ದೇವಿ ಶರಣಾಗತ ವತ್ಸಲೆ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ಮಾಂ ಜಗತಿ ಮನಸಾ ವಚಸಾ ಕೃತಾಂ. ದಕ್ಷಿಣ ನಮಸ್ಕಾರ. ಮೂರು ಸಲ ನೀರು ಹಾಕಿ. ಓಂ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಋಣರೋಗಾದಿ ದಾರಿದ್ರ್ಯ ಪಾಪಕ್ಷ ಅಪಮೃತ್ಯ ಭಯ ಶೋಕ ಮನಸ್ತಾಪನಶ್ಯಂ ತದ್ದೇವತಾಭ್ಯೋ ನಮಃ. ಸಪರಿವಾರ ಶ್ರೀ ಮಹಾಲಕ್ಷ್ಮೀ ನಮಃ. ಸ್ತೋತ್ರ ಪ್ರಾರ್ಥನಾಂ ಸಮರ್ಪಯಾಮಿ. ಅವಸ್ಥೆ ಶ್ರದ್ಧಾ ಮೇಧಾಂ ಯಶಃ ಪ್ರಜ್ಞಾ ವಿದ್ಯಾಂ ಬುದ್ಧಿಂ ಶ್ರೀಂ ಬಲಂ ಆಯುಷ್ಯಂ ತೇಜ ಆರೋಗ್ಯಂ ದೇಹಿ ಮೇ ಜಗದೀಶ್ವರಿ ಪರಮೇಶ್ವರಿ ಪ್ರಸೀದ ಪ್ರಸಾದಾಂ ದೇಹಿ. ಸುಪ್ರಸಾದೋ ಅಸ್ತು. ಓಂ ಧಾತಾರಾತಿ ಸವಿತೆ ತಂಜುಷಂತಾಂ ಪ್ರಜಾಪತಿ ನಿರ್ಪತಿ ನೋ ಅಗ್ನಿಃ ತ್ವಷ್ಟಾ ವಿಷ್ಣು ಪ್ರಜಯಾ ಸುಗುರುರಾಣೋ ಯಜಮಾನಾಯ ದ್ರವಿಣಂದಧಾತು ಸುಮಂಗಲೇ ಋತೋರ್ಮಾಗು ಸಮೇತ ವಶ್ಯತ ಸೌಭಾಗ್ಯಮಸ್ತು ಯಾತಾಸ್ತಂ ವಿಪರೇತ. ಹಿರಿಯರು ಕೊಟ್ಟರಾಯ್ತು, ನಮಸ್ಕಾರ ಮಾಡ್ರೆ ಆಯ್ತು, ಹೋಗಿ.
ಸದಾನಂದ ಭಟ್ ಅಂತೆಲ್ಲ ಹೇಳಿಲ್ಲ ನೀನು.
ಎಲ್ಲ ಉದ್ದಿನ ನಮಸ್ಕಾರ ಮಾಡ್ಕೊಂಡು ಅಲ್ಲೇ ಕಳಿಸ್ತಾರೆ. ತೆಗೆದು ತೆಗಿಟ್ಕೊಳ್ಳಿ. ಸುಮ್ಮನೆ ಬನ್ನಿ, ಕೈ ಮುಟ್ಕೊಳ್ಳಿ, ಸುಮ್ಮನೆ ಹೊಗೆ ತೋರಿಸಿ. ಖನನಂ ನಿಮಿಷ ಬಿಡಿ ಬಿಡಿ, ಅದು ಬದಿಗಿಡಿ. ಇದು ಒಂದೇ ಸುಮ್ಮನೆ ಒಂದು ಹೊಂಡ ಮಾಡಿ ಹಾಕಿ. ಯಾರು ಅದು ತುಂಬ ಇದೆಲ್ಲ ತುಂಬ ಇದು ಮಾಡು, ಅದು ಇದು ಮಾಡು. ಹಾಂ, ಬದಿಗಿಡಿ, ಅದೆಲ್ಲ ಬದಿಗಿಡಿ. ಹಾಂ, ಒಂದು ಚೂರು ಇದರಲ್ಲಿ ಎತ್ತಿ ಮಣ್ಣು. ಹಾಂ, ಹಾಕಿ, ಹೊರಗೆ ಹಾಕಿ. ಆಯ್ತು, ಆಯ್ತು, ಬಿಡಿ ಬಿಡಿ. ಈಗ ಹೊಗೆ ಇನ್ನೊಂದ್ಸಲ ತೋರಿಸಿ ಧೂಪ. ಹಾಂ, ಬಿಡಿ ಸರಿ. ಹಾಕಿ. ನೀವು ಅರ್ಶಿನ ಕುಂಕುಮ ಹಾಕಿದ್ರಲ್ಲ, ಹ್ಞೂ ಸರಿ, ಹಾಕಿಬಿಡಿ.
ಹಾಕಿದ್ದೆ.
ಇದು ಇಲ್ಲಿ ಹಾಕಿ, ಇದ್ರೆ ಇರ್ತದೆ, ಹೋದ್ರೆ ಹೋಗ್ತದೆ. ಒಂದು ಹಾಕಿ, ಅದಷ್ಟು ಹಾಕಿ. ಅವ್ರು ತೆಗೆದು ಹಾಕ್ಬೇಕು.
ಗೊತ್ತಿಲ್ಲ ಅಲ್ಲಿಗೆ.
ಬರ್ತು ಬರುತ್ತೆ ಬರುತ್ತೆ. ಈಗ ಈ ಐದು ಕಲ್ಲನ್ನು ದೇವಾತಾರಾಬಲಂ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೆ ಯುಖೋ ಸ್ಮರಾಮಿ. ಸುಮುಹೂರ್ತಮಸ್ತು ಸುಪ್ರತಿಷ್ಠಿತಮಸ್ತು. ಒಂಚೂರು ಮಣ್ಣನ್ನು ತೆಗೆದು ಹಾಕಿ.
ಕೈಯಲ್ಲಿ
ಸುಮುಹೂರ್ತಮಸ್ತು. ಈ ತಾಪಿ ಕೂಡ ಅದು ತೆಗಿ. ಹಾಂ, ತಾಪಿ ಕಡೆ ಮಾಡ್ತೀವಿ. ಹಾಂ, ಹಾಕಿ, ಅವ್ರು ಹಳೆ ಮಾಡ್ತಾರೆ.
ಅಲ್ಲ, ಒಂದು ಕಡೆ ವಿಚಾರ ಹಂಗ ಮಾಡೋದು ಕಷ್ಟ.
ಬಾಯಿಲೆ ಬಾಯಿಲೆ, ಬೇಗ ಬೇಗ ಬೇಗ.
ಹಾಂ
One three times.
ಹಾಂ, ರೈಟ್.
Good boy.
ಫಲಾವಾಪ್ತ್ಯರ್ಥಂ ಪ್ರತಿಪಾದಯಾಮಿ.
ಒಂದು ತಿಂಗಳ ಬಿಟ್ಟು ಬರೋಣ ಅಂತಿದ್ದೆ, ಬಟ್ ಇವರು ಎಲ್ಲ ಕೋವಿಡ್ ಎಲ್ಲ ಇರ್ತಾ ಇದೆ, ಮತ್ತೆ ಬುಕ್ ಮಾಡ್ಕೊಳ್ಳಿ ಬೇಗ ಅಂತ ಶೇರ್ ಮಾಡಿ.
ಕೊಡಿ. ಕರ್ಮ ಸಂಪೂರ್ಣ ಫಲಾವಾಪ್ತಿರಸ್ತು. ಕರ್ಮ ಸಂಪೂರ್ಣ ಫಲಾವಾಪ್ತಿ ಕರ್ಮ ಸಂಪೂರ್ಣ ಫಲಾವಾಪ್ತಿರಸ್ತು.
ಈ ಐಡಿಯಾ ಒಂದು ಬೇಗ ನೋಡ್ಕೊಂಡೆಲ್ಲ ಹೋಗೋಣ.
ಇಷ್ಟಕಾಮ್ಯಾರ್ಥ ಸಿದ್ಧಿರಸ್ತು.
ಇದೇ ನಲವತ್ತು ಮನೆಗಳ ಒಂದು ಸಮೂಹ, ಅದರಲ್ಲಿ ನಮ್ಮ ಮನೆಯೂ ಒಂದು. ಆಟಿಸಮ್ ಮಕ್ಕಳ ತಂದೆ ತಾಯಿಗಳು ಹಾಗೂ ಆಟಿಸಮ್ ಮಕ್ಕಳು ಇರಲು ಮಾಡಿರುವಂತಹ ಒಂದು ಕಮ್ಯುನಿಟಿ ಇದು. ತಂದೆ ತಾಯಿಗಳು ಇಲ್ಲಿ ಮನೆ ಕಟ್ಕೊಂಡಿರ್ತೀವಿ, ಪಕ್ಕದಲ್ಲೇ ಮಕ್ಕಳಿಗೋಸ್ಕರ ಒಂದು ಅಪಾರ್ಟ್ಮೆಂಟ್ ತರಹದ ಒಂದು ನಿಮ್ಮ ನೋಡಿ ಕಾಣಿಸಿರಬಹುದು, ಅದರಲ್ಲಿ ಮಕ್ಕಳಿರ್ತಾರೆ. ವಾರದ ಕೊನೆಯಲ್ಲಿ ನಾವು ಮನೆಗೆ ಕರ್ಕೊಂಡು ಬರಬಹುದು. ಹಾಗೆ ನಮ್ಮ ಕಾಲಾನಂತರ ಅವರೇ ಮಕ್ಕಳನ್ನು ಇಟ್ಕೊಂಡು ನೋಡ್ಕೋತಾರೆ. ಅದಕ್ಕೆಲ್ಲವೂ ನಾವು ವ್ಯವಸ್ಥೆ ಮಾಡಬೇಕಾಗತ್ತೆ. ನಮ್ಮ ನಂತರದ ಹೇಗೆ ಅವ್ರ ಜೀವನ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆಯಾಗಿರುತ್ತೆ. ಅದು ಇಲ್ಲಿ ಆ ಪ್ರಶ್ನೆಗೆ ಇಲ್ಲಿ ಉತ್ತರ ಇದೆ. ಹಾಗಾಗಿ ಯಾರಾದರೂ ಆಸಕ್ತಿ ಇರುವಂತಹ ತಂದೆ ತಾಯಿಗಳು ಖಂಡಿತವಾಗಲೂ ಕಾಂಟ್ಯಾಕ್ಟ್ ಮಾಡಬಹುದು. ತುಂಬ ಚೆನ್ನಾಗಿದೆ ಪ್ರಾಜೆಕ್ಟು, ಅವರ ಉದ್ದೇಶ ಎಲ್ಲ ತುಂಬ ಚೆನ್ನಾಗಿದೆ. ಹಾಗಾಗಿ ನಾವು ತುಂಬ ಸಂತೋಷದಿಂದ ಸ್ವಲ್ಪ ದುಬಾರಿಯಾದರೂ ಸಹ ಕೈಗೆಟಕದೇ ಇದ್ದರೂ ಕೈಗೆಟಕುವ ತರಹ ಮಾಡು ಮಾಡುವ ಪ್ರಯತ್ನ ಮಾಡಿ ನಾವು ಬುಕ್ ಮಾಡಿದ್ದೀವಿ. ನಿಮ್ಗೆ ಯಾರಾದರೂ ಬೇಕಾದರೆ ಖಂಡಿತವಾಗೂ ಕಾಂಟ್ಯಾಕ್ಟ್ ಮಾಡಬಹುದು. ಬಂಧುಗಳೇ, ಈಗ ತಾನೇ ನಮ್ಮ ಹೊಸೂರು ಸಮೀಪದ ಒಂದು ಗುದ್ಲಿ ಪೂಜೆ, ಭೂಮಿ ಪೂಜೆ ಮುಗಿಸಿ ಮನೆಗೆ ಬಂದ್ವಿ. ಜೀವನದಲ್ಲಿ ಯಾವ ಥರ ತಿರುವುಗಳು ಬರುತ್ತೆ ಅಥವಾ ಯಾವ ಥರ ನಾಳೆ ದಿನಗಳು ಬರುತ್ತೆ ಅನ್ನೋದನ್ನು ಖಂಡಿತ ಊಹಿಸೋಕ್ಕೆ ಸಾಧ್ಯ ಇಲ್ಲ. ನಾವಂತೂ ನಮ್ಮ ಕನಸಲ್ಲೂ ಇದು ಈ ಥರ ಎಲ್ಲ ಮುಂದೆ ನಡೆಯುತ್ತೆ ಅನ್ನೋದನ್ನು ಅಂದ್ಕೊಂಡೂ ಇರಲಿಲ್ಲ. ಅದರ ಅಗತ್ಯತೆಯೂ ಇದೆ ಅಂತ ನಮ್ಗೆ ಆಗ ಅನಿಸಿರಲಿಲ್ಲ. ಆದರೆ ಈಗ ಏಜ್ ಆಗ್ ವಯಸ್ಸಾಗ್ತಾ ಹೋಗ್ತಾ ಇದ್ದ ಹಾಗೆ ಅವನ ಒಂದು ಮಗನ ಭವಿಷ್ಯದ ಒಂದು ಭದ್ರ ಭವಿಷ್ಯ ಎಲ್ಲಾದರೂ ಒಂದು ರೂಪಿಸ್ಬೇಕನ್ನೋದಿತ್ತು. ಅದಕ್ಕಾಗಿ ಈ ಎಲ್ಲ ಪ್ರಯತ್ನಗಳನ್ನು ಮಾಡಿ ಇವತ್ತು ಅಲ್ಲಿ ಒಂದು ನಮ್ಮ ಗುದ್ಲಿ ಪೂಜೆಯನ್ನು ಮುಗಿಸಿ ಬಂದಿದ್ದೀವಿ. ನಮ್ಮ ಆಟಿಸಮ್ ವಿಶೇಷ ಚೇತನ ಮಕ್ಕಳ ತಂದೆ ತಾಯಿಗಳು ಹಾಗೂ ಮಕ್ಕಳ ಒಂದು ಮುಂದಿನ ಭವಿಷ್ಯಕ್ಕಾಗಿ ಆಗಿ ಆಗ್ತಾ ಇರುವಂತಹ ಒಂದು ಈ ಯೋಜನೆ, ಕಲ್ಪನೆ ಅಥವಾ ಒಂದು ಸುವ್ಯವಸ್ಥಿತವಾದ ಒಂದು ವಸತಿ ನಿಲಯಗಳು.
ಖಂಡಿತ ಮುಂದೆ ನನ್ನ ಮಗನ ಮುಂದಿನ ಜೀವನಕ್ಕೆ ಒಂದು ಸಹಾಯ ಆಗತ್ತೆ ಅನ್ನೋ ಒಂದು ನಂಬಿಕೆಯಿಂದ ನಾವು ಮಾಡಿದ್ದೀವಿ. ಕಷ್ಟನೋ ಸುಖನೋ ಮಾಡಬೇಕು ಅನ್ನೋ ನಿರ್ಧಾರ ಮಾಡಿದ್ವಿ, ಮಾಡ್ತಾ ಇದ್ದೀವಿ. ಎಲ್ಲ ಇರೋ ನಲವತ್ತು ಮನೆಗಳ ಎಲ್ಲ ನಲವತ್ತು ಜನ ತಂದೆ ತಾಯಿಗಳ ಒಂದು ಒಗ್ಗಟ್ಟಿನಿಂದ, ಒಂದುಗೂಡುವಿಕೆಯಿಂದ ಖಂಡಿತವಾಗ್ಲೂ ಅದು ಯಶಸ್ವಿ ಆಗತ್ತೆ ಅನ್ನೋ ಒಂದು ನಂಬಿಕೆಯಿಂದ ಅದರ ಅದರ ಜೊತೆಗೆ ವೇದಾಂತ ಗ್ರೂಪ್ ಅನ್ನುವ ಸಂಸ್ಥೆ ಜೊತೆ ಅದು ಸೇರಿ ಟುಗೆದರ್ ಕಮ್ಯುನಿಟಿ ಅಂತ ಒಂದು ವಿಶೇಷ ಚೇತನ ಮಕ್ಕಳ ಒಂದು ಸಂಸ್ಥೆ ಜೊತೆಯಲ್ಲಿ ಸೇರಿ ಮಾಡಿರೋ ಒಂದು ಪ್ರಾಜೆಕ್ಟ್ ಆಗಿರೋದ್ರಿಂದ ಖಂಡಿತವಾಗಿಯೂ ನಮ್ಮ ಮಕ್ಕಳ ಮುಂದಿನ ಭವಿಷ್ಯ ಉಜ್ವಲ ಆಗಿರುತ್ತೆ. ನಮ್ಮ ನಂತರನೂ ರ ದೇವರು ಅವರೆಲ್ಲ ಮಕ್ಕಳನ್ನು ಚೆನ್ನಾಗಿಟ್ಟಿರ್ತಾನೆ. ನಾವಿರೋಷ್ಟು ದಿವಸ ನಾವು ನೋಡ್ಕೋತೀವಿ. ಇರೋ ಪ್ರಶ್ನೆ ಏನು, ನಮ್ಮ ನಂತರ ಏನು ಅನ್ನೋದೇ ಒಂದು ಯಕ್ಷ ಪ್ರಶ್ನೆ. ಆ ಪ್ರಶ್ನೆಗೆ ಇಲ್ಲಿ ಉತ್ತರ ಸಿಗತ್ತೆ ಅನ್ನೋ ಒಂದು ದೊಡ್ಡ ನಂಬಿಕೆಯಿಂದ ನಾವು ಅದನ್ನು ಕೈ ಹಾಕಿದ್ದೀವಿ. ಹಾಗೆ ನಾಳೆಯ ಭವಿಷ್ಯ ನಮಗಂತೂ ಖಂಡಿತ ಗೊತ್ತಿಲ್ಲ. ನಮ್ಮ ಭವಿಷ್ಯ ಇರ್ಬೋದು ಅಥವಾ ಯಾರೇ ಮನುಷ್ಯ ಅಂದಮೇಲೆ ನಾಳೆ ಅನ್ನೋದು ಏನು ಅಂತ ಯಾರಿಗೂ ಗೊತ್ತಿರಲ್ಲ. ಆದರೆ ಕೆಲವು ಈ ಥರ ವಿಶೇಷಚೇತನ ಮಕ್ಕಳಿರುವ ತಂದೆ ತಾಯಿಗಳು, ಒಬ್ ಒಂದೇ ಮಗು ಇರೋ ತಂದೆ ತಾಯಿಗಳು ತುಂಬ ಧೈರ್ಯವಾಗಿ ಇದ್ದಾರೆ. ಹೇಗೆ ಅನ್ನೋದು ನಮಗೂ ಗೊತ್ತಿಲ್ಲ. ನಮಗಂತೂ ಆ ಧೈರ್ಯ ಖಂಡಿತ ಇಲ್ಲ. ನಮ್ಮ ಮಗನಿಗೆ ಎಲ್ಲಾದರೂ ಒಂದು ನೆಲೆ ಆಗಬೇಕು, ನಮ್ಮ ನಂತರ ಅವ್ನು ಚೆನ್ನಾಗಿರಬೇಕು ಅನ್ನೋ ಒಂದೇ ಒಂದು ಆಸೆಯಿಂದ ನಾವು ಈ ಇದಕ್ಕೆ ಪ್ರಾಜೆಕ್ಟ್ಗೆ ಕೈ ಹಾಕಿದ್ದೀವಿ. ಇರಲಿ, ನೋಡೋಣ, ದೇವರು ಅದು ಯಾವ ದಾರಿಯಲ್ಲಿ ನಡ್ಸ್ಕೊಂಡು ಹೋಗ್ತಾನೋ ಆ ದಾರಿಯಲ್ಲಿ ನಡೆಯೋಣ. ಯಾರಿಗೂ ಅದು ಹೇಗಿರುತ್ತೆ ನಾಳೆಯ ಜೀವನ ಅನ್ನೋದು ಖಂಡಿತ ಇವತ್ತೇ ಊಹಿಸಕ್ಕಂತೂ ಆಗಲ್ಲ. ಇವತ್ತಿರ್ತೀವಿ, ನಾಳೆ ಅದು ಇರ್ತೀವೋ ಇಲ್ವೋ ಅನ್ನೋದು ಆ ಭಗವಂತನಿಚ್ಛೆ. ಹಾಗಾಗಿ ಮಾಡೋ ಕೆಲಸವನ್ನು ಇವತ್ತು ಮಾಡಿ, ನಮ್ಮ ಕೈಯಲ್ಲಾಗುವಷ್ಟು ಇನ್ನೊಬ್ಬರಿಗೆ ಸಹಾಯ ಅಥವಾ ಒಳ್ಳೆ ಕಾರ್ಯಗಳನ್ನು ಮಾಡ್ತಾ ನಮ್ಮ ಜೀವನವನ್ನು ಕಳಿಬೇಕನ್ನೋದು ನಮ್ಮ ಮನಸ್ಸು. ಇರೋಷ್ಟು ದಿವಸ ಆಗೋಷ್ಟು ದಿವಸ ಈ ಮಕ್ಕಳಿಗಾಗಿ ನಾವು ಹೋರಾಡ್ತೀವಿ, ಈ ಮಕ್ಕಳಿಗಾಗಿ ನಾವು ಸಹಾಯ ಮಾಡ್ತೀವಿ. ನಮ್ಮ ಒಂದೇ ಮಗು ಅಂತಲ್ಲ, ಎಲ್ಲ ಮಕ್ಕಳು ನಮ್ಮ ಮಕ್ಕಳೇ ಅನ್ನೋ ಭಾವನೆ ನಮಗೆ ಈ ಥರ ಮಕ್ಕಳು. ಯಾಕಂದರೆ ಅವರೆಲ್ಲ ದೇವ್ರ ಮಕ್ಕಳು, ಅವ್ರಿಗೇನು ಗೊತ್ತಾಗತ್ತೆ ನಮ್ಮ ಥರ ನಿಮ್ಮ ಥರ ಯಾವ ಇದು ಗೊತ್ತಾಗಲ್ಲ, ಅಥವಾ ಯಾವ ಕೆಟ್ಟ ಬುದ್ಧಿಗಳೂ ಇರಲ್ಲ, ಕೆಟ್ಟ ಯೋಚನೆಗಳೂ ಇರಲ್ಲ, ಅಥವಾ ಇನ್ನೊಬ್ರಿಗೆ ತೊಂದರೆ ಕೊಡಬೇಕನ್ನುವ ಭಾವನೆಗಳು ಅವರಲ್ಲಿ ಇರಲ್ಲ. ಯಾವಾಗಲೂ ಅವರು ಒಂಥರ ಸತ್ಯ ಹರಿಶ್ಚಂದ್ರ ಅನ್ನೋ ಥರನೇ ಇರ್ತಾರೆ. ಹಾಗಿರುವಾಗ ದೇವರೆಲ್ಲೋ ಒಂದು ಕಡೆ ದಾರಿ ತೋರಿಸ್ತಾನೆ ಅಂತ ಹೇಳ್ತಾ ಸಿಗೋಣ. ಅದರ ಮುಂದಿನ ಏನು ನಡೆಯುತ್ತೆ ಏನಾಗತ್ತೆ ಅನ್ನೋದನ್ನು ನಿಮಗೆ ಹೆಜ್ಜೆ ಹೆಜ್ಜೆ ಹಂತ ಹಂತವಾಗಿ ಹೇಳ್ ಹೇಳ್ತಾ ಬರ್ತೀನಿ. ಅಲ್ಲಿ ಅಲ್ಲಿ ತನಕ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ರಾಯರು ನಮ್ಮನ್ನ ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ. ಧನ್ಯವಾದಗಳು. ನಮಸ್ಕಾರ.